ದಾಖಲೆಗಳು ಇಲ್ಲದೆ ಮಾತನಾಡುವುದು ಸರಿಯಲ್ಲ: ಪ್ರದೀಪ್ ಹಾಲ್ಗುಣಿ ಆರೋಪ. ಶಾಸಕರಾದ ಮಹೇಂದ್ರ ತಮ್ಮಣ್ಣವರ ಮೇಲೆ ಆರೋಪ ಮಾಡುತ್ತಿರುವ ಭೀಮು ಬನಶಂಕರಿ ಅವರ ಬಳಿ ದಾಖಲೆಗಳಿದ್ದರೆ ನೀಡಲಿ, ಅದನ್ನು ಬಿಟ್ಟು ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡಬೇಡಿ ಎಂದು ಕಾಂಗ್ರೆಸ್ ಕುಡಚಿ ಬ್ಲಾಕ್ ಅಧ್ಯಕ್ಷ ಪ್ರದೀಪ್ ಹಾಲ್ಗುಣಿ ಅಳಗವಾಡಿ ಪ್ರವಾಸಿ ಮಂದಿರದಲ್ಲಿ ಮಾತನಾಡಿದರು.
ಮೊದಲನೇದಾಗಿ ನನ್ನ ಕುರ್ಚಿ ಜನತೆಗೆ ನಮಸ್ಕಾರಗಳನ್ನು ತಿಳಿಸುತ್ತಾ, ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಬೆಳಗ್ಗೆ ಪಂಢರಪುರಕ್ಕೆ ಹೋಗೋದ್ರಾಗ ಒಂದು ಹಿಡ್ಕಲ್ದೊಂದು ಆಕ್ಸಿಡೆಂಟ್ ಆಯ್ತು ಸರ್. ಸ್ವಲ್ಪ ಕೇಳಿಬಿಟ್ನಿ, ನನ್ನ ಮನಸ್ಸಿಗೆ ಯಾಕೋ ಬೇಜಾರಾಯಿತು. ಅವರಿಗೆ ಆ ಪಂಢರಪುರ ವಿಠಲ ಅವರಿಗೆ ಆಯುಷ್ಯ ಆರೋಗ್ಯನ ಕೊಟ್ಟು ಬೇಗ ಅವರ ಗುಣಮುಖ ಆಗಿ ಬರಲಿ ಅಂತ ಕೇಳ್ಕೊತಿದ್ದೀನಿ. ವಿಷಯ ಏನಪ್ಪ ಅಂದ್ರೆ, ನಿನ್ನೆ ನಡೆದ ಒಂದು ವಿಷಯ, ಭೀಮು ಬನಶಂಕರಿ ಅಂತ ಹೇಳಿ ಒಂದು ಆರೋಪ ಮಾಡಿದ್ದಾರೆ ನಮ್ಮ ಶಾಸಕರ ಮೇಲೆ. ಏನು ಆರೋಪ ಮಾಡಿದ್ರಪ್ಪ ಅಂತ ಹೇಳ್ಸಿಂದ, ಮಾಳಪ್ಪ ಪೂಜಾರಿ ಅವರು ಕಮಿಷನ್ ತಗೋತಾರು, ಅವರಿಗೆ ಇವ್ರಿಗೆ ರಾಜಕಾರಣಿಗಳಿಗೂ ಪಾಲ್ ಅಂತ ಹೇಳ್ಸ್ಕೊಂಡು ಒಂದು ಆರೋಪ ಮಾಡಿದ್ದಾರೆ. ನಮ್ಮ ಶಾಸಕರು ಇನ್ನೂವರೆಗೆ ಯಾರ ಹತ್ರನೂ 1 ರೂಪಾಯಿ ಯಾರ ಕಡೆನೂ ಎಕ್ಸ್ಪೆಕ್ಟ್ ಮಾಡಿಲ್ಲ. ಒಳ್ಳೆ ಶಾಸಕರಾದರು, ಜನ ಮೆಚ್ಚಿದ ನಾಯಕರಾದಂಥ ಮಹೇಶಣ್ಣ ಇವತ್ತು ಎಲ್ಲ ಸಮಾಜ ಒಕ್ಕಟ್ಟುಗೂಡಿಸಿ ಒಳ್ಳೆ ಕೆಲಸಗಳನ್ನು ಮಾಡಕತ್ತಾರಪ್ಪ. ಯಾರಂತಂದ್ರೆ ಇವತ್ತಿನ ಮಹೇಶಣ್ಣ ತಮ್ಮನವರು ಕೆಲಸ ಮಾಡ್ತಾರೆ. ಅದ ಜನರಿಗೆ ನೋಡೋಕ್ಕಾಗಬಾರ್ದು. ಪಿ ರಾಜು ಸಾಹೇಬರು 2008ರಾಗ ಇಲೆಕ್ಷನ್ ಕಂಟೆಸ್ಟ್ ಮಾಡಿದ್ರು ತೆಂಗಿನಕಾಯಿಂದ. ಅವರು ಅಕೌಂಟಲ್ಲಿ ಎಷ್ಟು ತೋರಿಸಿದ್ರಪ್ಪ ಅಂದ್ರೆ 42,000 ರೂಪಾಯಿ ಅಂತ ತೋರಿಸಿದ್ರು. ನಂತರ ಬಂದು 2013ಕ್ಕೆ ಹೆಚ್ಚು ತೋರಿಸಿದ್ರು. 2018ಕ್ಕೆ ಬಂದು ಮತ್ತೆ ಜಾಸ್ತಿ ತಗೋರು. 2013 ಇಸ್ವಿದ್ರೊಳಗೆ ಎಟ್ಟು ಇದನ್ನು ತೋರಿಸಿದ್ರು ಅವರು? ಕಮ್ಮಿ ಕಮ್ಮಿ ಇಲ್ಲಂದ್ರೆ 7-8 ಕೋಟಿ ಇದನ್ನು ತೋರಿಸಿದ್ರು. ಭ್ರಷ್ಟಾಚಾರ ಅಲ್ವಾ ಇದು? ಅವ್ರ ಕಡೆ ಎಲ್ಲಿಂದ ಹಣ ಬಂತು? ಅದ್ರ ಜೊತೆಗೇನ ಭೀಮು ಅವರು ಒಂದು ಕ್ವಶನ್ ಮಾಡಿದ್ರು. ಏನ್ ಕ್ವಶನ್ ಮಾಡಿದ್ರಪ್ಪ ಅಂದ್ರೆ, ಪುಸ್ತಕನ ಓದುತ್ತಾರೋ ನಮ್ಮ ಶಾಸಕರಂತ ಹೇಳಿ ಪಿ ರಾಜು ಅವರು ಹೆಸರು ತಗೊಂಡಿದ್ರು. ಪುಸ್ತಕ ಓದವ್ರನ್ನ ಕಾನೂನನ್ನ ಎತ್ತಿ ಕಟ್ಟಿ ಮಾತಾಡುವಂಥದ್ದು, ಎತ್ತಿ ಅದನ್ನ ಪೊಲೀಸಿನ ಸುಡ್ತೀನಿ, ಭ್ರಷ್ಟಾಚಾರ ಅಧಿಕಾರಿಗಳು ಭ್ರಷ್ಟ ಮುಕ್ತ ಮಾಡ್ತಾನೆ ಅಂದವ್ರ. ಮೊನ್ನೆ ಒಂದು 2023ರಲ್ಲಿ ಒಬ್ಬ ಹಿಡ್ಕಲ್ದಲ್ಲಿ ಒಂದು ಕ್ವಶನ್ ಮಾಡಿದ್ದ ಒಬ್ಬ ಹುಡುಗ, ಏನಾರ ನಾ ತಪ್ಪು ಮಾಡಿದ್ರೆ ಎದೆ ಮ್ಯಾಗಿನ ಕೊಳ್ಳ ಬಟ್ಟೆ ಹಿಡಿದು ಕೇಳ್ದಂತ ಹೇಳಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು ಯಾರೋ ಮಾಜಿ ಶಾಸಕ ಪಿ ರಾಜು ಅವರು. 2023ರಾಗ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಅವರು ಪಿ ರಾಜು ಕ್ವಶನ್ ಮಾಡಿದಾಗ ಸೆವೆನ್ ಮಾಡ್ರಿ ಅವ್ರು ಒಳಗೆ ಹಾಕ್ರಿ ಅಂತ ಒಬ್ಬ ಪೊಲೀಸ್ ಅಧಿಕಾರಿಗೆ ಆದೇಶ ಮಾಡ್ತಾನ. ಇದು ಸರಿನಾ? ಮತ್ತೊಂದು ಹೇಳಿದ್ರು ಭೀಮು ಯಾರು ಬನಶಂಕರ್ ಅವ್ರು ಏನು ಹೇಳಿದ್ರಪ್ಪ ಅಂತಂದ್ರ, ಕುರುಬ ಸಮಾಜ ಎರಡು ಪುರಸಭೆ ಅಧ್ಯಕ್ಷ ಕುರುಬರನ್ನ ಮಾಡಿದ್ದಾರೆ ಅಂತ ಹೇಳಿ ಒಂದು ಆರೋಪ ಮಾಡಿದ್ರು. ಕುರುಬರು ಯಾಕಂದ್ರ ಮುಗುಳ್ಕೋಡು ಇರೋದ್ರಿ 2A ಮಹಿಳಾ, ಹರಿಗೇರಿ ಇಲ್ದು 2A. ಆ 2A ಕಾಸ್ಟ್ದವ್ರು ಇದ್ದಾರ ಮಾಡ್ಬೇಕಾ ಅಥವಾ ಏನು ಬೇರೆದವ್ರು ಮಾಡ್ಬೇಕಾ ಅನ್ನೋದು ನನ್ನ ಭೀಮು ಬನಶಂಕರ್ ಅವ್ರ ನನ್ನ ಕ್ವಶನು. ಯಾಕಂದ್ರೆ ಅವ್ರ ಅಣ್ಣ ಹೇಳಿದ್ರು ಮೆಂಟಲಿ ಏನೋ ಇದನ್ನೈತಿ ಹಿಂಗೆ ಹಿಂಗೆ ಮಾಡತ್ತಾರ ಆ್ಯಕ್ಚುಲಿ. ಯಾಕಂದ್ರೆ ಭೀಮು ಅವ್ರಿಗೆ ಅದು ಅನ್ಸುತ್ತೆ, ಆಮೇಲೆ ಅನ್ಸುತ್ತೆ ನನಗೆ. ಯಾಕಂದ್ರೆ ಒಬ್ಬ ತಿಳಿದವರು ಒಬ್ಬ ವ್ಯಕ್ತಿ ಆದವರು ಈ ರೀತಿ ಮಾತಾಡ್ತಾರಂದ್ರೆ ಇದು ನನಗೆ ಯಾಕೋ ಇದು ಸರಿ ಅನ್ಸಿಲ್ಲ. ಯಾಕಂದ್ರೆ ಅವ್ರ ಬಹುಶಃ ಮೆಂಟಲಿನ ಅನ್ಸ್ಬೇಕಂತ ನನಗೆ ಅನ್ಸ್ತಾ ಇದೆ.
ಆದಂಥ 2023 ಚುನಾವಣೆ ಒಳಗೆ ನಮ್ಮಲ್ಲಿ ಇಲ್ಲೇ ಎಲ್ಲಿ ಅಳಗೋಡಿಲಿ ಹುಂಚುಗುಡಿ ಅಂತ ಹೇಳಿ ಒಂದು ಹನುಮಂತ ಕಿಲಾರಿ ಅಂತ ಹೇಳಿ ಸಿದ್ದರಾಮಯ್ಯ ಓಟ್ ಹಾಕ್ಬೇಕಂದ್ರೆ ಇದೇ ಪಿ ರಾಜು ಅವರು ಮಾಜಿ ಶಾಸಕರು ನಮ್ಮ ಕುರುಬ ಒಬ್ಬ ಹುಡುಗ ಅವನ ಮೇಲೆ FIR ಮಾಡಿಸಿದ್ದಾರೆ. ಇಂಥ ಸಾಕಷ್ಟು ಉದಾಹರಣೆ ಅದಾವ. ಇದಕ್ಕಿಂತ ಹೆಚ್ಚಿನ ಏನು ಬೇಕು ಕುರುಬರ ಮೇಲೆ ಇನ್ನು ಅನ್ಯಾಯ ಮಾಡುವಂಥದ್ದು. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ನಮ್ಮ CPI ಸಾಹೇಬರು ರವಿಚಂದ್ರನ್ ಅವ್ರಿಗೂ ಏಕ ವಚನದಾಗ ಮಾತಾಡ್ರು ಒಬ್ಬ ಅಧಿಕಾರಿಗೆ. ಅದೇ ರೀತಿ PSI ಇವರಿದ್ರು ಸ್ವಲ್ಪ ಉಪ್ಪಾರ್ ಸರ್ ಅಂತ ಹೇಳ್ಸಿದ್ರೆ ಅವ್ರಿಗೆ ಏಕ ವಚನದಾಗ ಗಂಡಸ್ತನ ಹಂಗ ಹಿಂಗ ಅಂತ ಒಬ್ಬ ಇವರು ಮೊದಲು ಮಾಜಿ PSI ಆಗಿ ಒಬ್ಬ ಆ ಡಿಪಾರ್ಟ್ಮೆಂಟ್ದಾಗ ಕೆಲಸ ಮಾಡಿದಂಥ ವ್ಯಕ್ತಿಗಳು ಅದ ಡಿಪಾರ್ಟ್ಮೆಂಟ್ ಇವ್ರು ಚಾಲೆಂಜ್ ಮಾಡ್ತಾರಂದ್ರೆ ಎಷ್ಟು ಸರಿ ಇದು? ಅದೇ ರೀತಿ ಮೊನ್ನೆ ಒಂದು ಪುರಸಭೆಯಲ್ಲಿ 370 ಯಂತ್ರಗಳು ಬಂದಿತ್ತು. ಒಬ್ಬ ಅಧಿಕಾರಿಗೆ ಸ್ಪೀಕರ್ ಇಡ್ತಾರೋ, ಅದೊಂದು ಅವ್ರದ್ದು ಇದನ್ನದು ಏನದು ಒಂದು ಚಟ, ಅದೊಂದು ಔಟ್ ಸ್ಪೀಕರ್ ಹಿಡಿದು ಅಧಿಕಾರಿಗಳು ದಬ್ಬಾಳಿಕೆ ಹಾಕೋದು, ಜನರೆಲ್ಲ ಏ ಶಾಸಕರು ಹೆಂಗೆ ಮಾತಾಡ್ತಾರಪ್ಪ ಅಂತ ಇಷ್ಟೊಂದು ತೋರಿಸುವಂಥದ್ದು ಅವ್ರಿಗೆ ಒಂದು ಮಾಜಿ ಶಾಸಕರು ಅದೊಂದು ಚಟ ಅವ್ರದ್ದು. ಔಟ್ ಸ್ಪೀಕರ್ ಇಟ್ಟರು ಇಲ್ಲ, ಮತ್ತು ಹಿಂಗಿನ ಹಿಂಗ ಇಟ್ಟು ಯಂತ್ರಗಳು ಬಂದಿದ್ದು 2 ದಿವಸ ನಾನು ಪೀರಿಯಡಲ್ಲಿ ಆಗಿದ್ದು. ಅವರ ಔಟ್ ಸ್ಪೀಕರ್ದಾಗ ಸ್ವತಃ ಅಧಿಕಾರಿನೇ ಹೇಳ್ಯಾನ 2 ತಿಂಗಳಾಗೈತಿ. ಇವ್ರು ಕೊಟ್ಟಿದ್ದ ಯಾವಾಗೂ 2 ತಿಂಗಳಾದ್ರೆ 25ರಾಗ 2 ತಿಂಗಳು ನನ್ನ ಅವಧಿ ಒಳಗೆ ಐತೈತೆ ಪಿ ರಾಜು ಸುಳ್ಳು ಹೇಳ್ತಾನೆ. ಇಂಥ ಸುಳ್ಳು ಹೇಳೋದು ಬಿಟ್ಟರೆ ಇವರಲ್ಲಿ ಬೇರೆ ಏನೂ ಇಲ್ಲ. ಈ ಕೆಲಸ ಮಾಡುವಂಥ ಅಧಿಕಾರಿಗಳಿಗೆ ಕೆಲಸ ಮಾಡಕ್ ಬಿಡ್ತಾ ಇಲ್ಲ ಇವರು. ಬರೇ ಡಂಬಾಚಾರ ಮಾಡೋದು, ಬರೀ ಅದನ್ನಾತು ಇದನ್ನಾತು ಪೋಸ್ ಕೊಟ್ಟು ಕಿಶನ್ ಬರೇ ಇದನ್ನ ತಗೋದು ಅಷ್ಟೇ ಆಗೈತಿ ಇವ್ರದ. ಅದನ್ನ ಬಿಟ್ಟು ಬೇರೆ ಏನೂ ಇಲ್ಲ ಇವ್ರದ್ದು.